ಓಡಬೇಕು ಆ ಸಿರಿ উড়ಬೇಕು ಈ ಸಿರಿ ಮಹಿಮೆ ತಿಳದಿಲ್ಲ ಮಾನ್ನ ಒಂದದಗದagit ನೋಡಿಲ್ಲ ಆ ಹೆಂಗ್ರಿ ಬರೆ ಸಿದ್ರಾಮಯ್ಯನವರು ಬಸ್ ಫ್ರೀ ಮಾಡಿದಕ್ಕಾಗಿ ಒಂದದಗದagit ಮನ್ನ ನಮ್ಮ ಕಣ್ಣ ಮುಂದೆನೇ ಆಗಿದೆಲ್ಲ ಬರೆ ಟಿಕೆಟ್ ಪುಕಟ ಮಾಡಿದಕ್ಕಾಗಿ ಬಸ್ ಚಾರ್ಜ್ ಫ್ರೀ ಮಾಡಿದಕ್ಕಾಗಿ ಹೌದು ಸಿರಿ ಪುಕಟ ಫುಕಟವೈತರೆ ನಮ್ಮ ಓಲಾ ಕಾಕಿಗೆ ಒಂದು ಚಿಂತೆ ಇತ್ತಲ್ಲ ತಿಳಿಯಗೆ ಹೌದು ಬಿತ್ತಿದ್ರಲ್ಲ ಚಿಂತೆ ಚಿಂತೆ ಬಿತ್ತಿತು ಸಿರಿ ಊಟ ಫುಕಟವೈತರೆ ಈ ಒಂದು ಸಾಲು ಸಿರಿ ಊಟಗೊಂಡ ಬಂದಿದಲ್ಲ ಬಸಿನೆ ಬಸ್ನಾಗ ಬಂದಿದ್ದ ನಾ ಕೂತಿರ ಸೀಟಿನ ಮ್ಯಾಗ ಇವ್ ಮಗಲಾ ಮಗಲಾ ಕೂತಾಗ್ಯಪ್ಪ ಕಂಡಕ್ಟರ್ ಬೆರಕಿದ್ಳು ಟಿಕೆಟ್ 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 ಅನ್ನು ಕೂತ್ ಬಂದ್ಳು ಬರಬರ್ ನಮ್ಮ ಆಧಾರ್ ಕಾರ್ಡ್ ತೋರಿಸಿದೀವ್ ನಾವೆಲ್ಲ ಕಡೆಯಕ್ ಆಗಲಾ ಬತ್ತಲ್ಲ ಇವನಪ್ಪ ಇವಂದ ಏನ್ ರೀ ಮೇಡಮ್ ಮತ್ತು ಸೀರಿ ಉಟ್ಟೋರ್ನ ಪುಕ್ಕಟ ಒಯ್ತೀರತ ನನ್ನ ಒಟ್ಟು ಪುಕಟವ್ ಇರಲಿಲ್ಲ ನಾನು ಸೀರೆ ಉಟ್ಟೆವು ಏನು ಹೇಳ್ತೇಳು ಆಯಾಕಂದಳು ನಿಮ್ಮ ಎಲ್ಲ ಪುಕ್ಕಟ ಒಯ್ತೀನಿ ಖರೆ ರೂಲ್ಸ್ ಜರಾ ಚೇಂಜ್ ಐತಿ ಒಳಗೆ ಅಂದಳ ಏನು ಆಧಾರ್ ಕಾರ್ಡ್ ಆಧಾರ್ ಮಾ ಆಧಾರ್ ಕಾರ್ಡ್ದನ ಸಿಕ್ಕ ಎಲ್ಲಿ ಹೋಗ್ತೈತಿ ಮೀಸಿದ ಅಡಿಗೆನ ಬೆಂಕಿ ಹಚ್ಬೇಕಲ್ಲ ಅಲ್ಲಿ ಎಲ್ಲ ಇಲ್ವಾ ಸಿಕ್ಕ ಅಲ್ಲಿ ಸಿಕ್ಕ ಹೋದ ಯಾರು ತೋರಿಸಿರ್ ನೋಡಿ ಇವನು ಕಚೇರಿಗೆ ಹೋದ ಸಣ್ಣಂಗೆ ನೀರು ತಂದ್ರ ಹೊರಗೆ ಅವಾಗ ಏನ ಅಕ್ಕ ಏನನ್ಬೇಕಿವನಿ ಅದ್ಲಾ ಅವ್ ಆಗಿ ಕೂತಿದ್ರ ಅಂದ್ರೆ ಯಾಕೆ ಆಗ್ತಿದ್ ಈಗ ಬಂದು ಯಾವಾಗ ದುಬಂಗ್ರು ಅವಾಗ ಹೇಳ್ತಾನಾ ನಾ ನೀ ಎರಡು ಒದಿಲಿ ಹ ಅದಕ್ಕೆ ಈಗ ಏನು ಹೇಳ್ತೀಯಾ ಇರ್ಲಿ মামಾಕದಾನಾಳ ಅಂದ್ರೆ ಏನು ಅತ್ತು ಬಿಡು ಅದಕ್ಕೆ ಏನು ಅತಿಪ್ಪ ಹೆಂತಿನ ತಾವ ಸೀರಿ ಉಟ್ಟಾರ ಕರೆ ಇದ್ಲೇ ಸೀರಿ ಉಟ್ಟಾರ ತೇಳೆ ದೀವಿ ನಾವನೆ ತ ಬಾಳ ತಕ ವ್ಯಾಸರ ಬೇಡ ನಡಿಲಿ ಐದು ದಿವಸ ಮುಡ್ಚೆಟ್ ಚಾಲು ಆತಂದ್ ಇದು ಪ್ರಥಮದೊಳಗೆ ಇನ್ನೊಬ್ಬ ಮುಡ್ಚೆಟ್ ಆಗೈತಿಲ್ಲ ತಳದಾಗಿ ಹೆಣ್ಮಕ್ಳಗಿತ್ತು ಪ್ರಥಮದೊಳಗ ಗಣ ಮಕ್ಕಳಿಗಿತ್ತಿದ ಮುಡ್ಚೆಟ್ಟು ಇವರ ಅಪ್ಪ ಇಂದ್ರ ದೇವಿಗೆ ಇತ್ತು ಕೌಂದಿ ಕಟ್ಟಕೊಂಡ ತಿರುಗತ್ತಿದ್ದ ಬಗಲಾಗ ಸೋರ್ತಿತ್ತು ನನ್ನ ಕಾಲಾಗಿನ ಕರಾನಿಗಾರ ಪ್ರಥಮದೊಳಗಿದ ಗಂಡಮಕ್ಳಿಗೆ ಯಾವಾಗ ಸುಮಾರು ಹೆಣ್ಮಕ್ಳ ಬೇಕಳಿ ತಗೊಂಡಾರು ನಿನ್ನ ಜಲಮ ಉದ್ದಾರ ಆಗೈತಿರ್ಲಿಕ್ಕಂದ್ರೆ ನಾಳೆ ಊರಾಗಿನ ಹತ್ತಿತ್ತು ಹೋಗ್ತಿದ್ವಿ ಮಾಡಿ ್ರು ಬಾ ನಿಮ್ಮ ಬಗಲು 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 ಲ ನೆಕತಿದ್ದು ನಿಮ್ ಅವಾಗ ನಿಮ್ಮ ಇಂದ್ರದಿ ಅವಾಗ ಬಗಲಾಗ ಸೋರ್ತಿತ್ತು ಕೌಂದಿ ಕಟ್ಟಕೊಂಡು ತಿರುಗಾಡ್ತಿದ್ದ ನಮ್ಮ ಆದಿಶಕ್ತಿ ಹೇಳ್ತಾಳ ಏ ಇಂದ್ರ ಏನು

ஆமேல திரைத்துகத்துனாக்கு மழீர்த்து ஆயுஷ் பத்து ஏழு மழர உழித்து ஒன் சாய் பூஜை தகுத வர்ஷ ஆயுஷி உழித்து ஆமேலியுக்கோ மழதரி மழர உழத முருவரி மழீர பத்து ஒன்னிர் ஒழி பூஜை தகுதாக நூறு வர்ஷ ஆயுஷ் உழை மாணவ கலியுகொழி ಇಪ್ಪತ್ತೆಂಟು ಮಳ ಸೀರ್ಯಾಗ ಮುಚ್ಚೋಗತೈತಿ ತಾರೋ ಇಂದ್ರ ಅಂದಾಗ ಅವಾಗ ಒಂದ ಪಾಲ ನೀರಿಗೆ ಕೋಟ್ರ ಒಂದ ಪಾಲ ಭೂಮಿಗೆ ಕೋಟ್ರ ಒಂದ ಪಾಲ ಗಿಡಕ್ಕೆ ಕೊಟ್ರ ಒಂದ ಪಾಲ ಹೆಣ್ಣಿಗೆ ಬತ್ತ ಗಿಡ ಸಹಿತ ಮುಡ್ಚೆಟ್ ಆಗ್ತೈತಿ ನೀರಾಗ್ತೈತಿ ಭೂಮಿ ಆಗ್ತೈತಿ ಭೂಮಿ ಸೌಳಿ ಇರ್ತೈತಿ ನೋಡಿಪ್ಪ ಭೂಮಿ ಸೌಳೆ ಇರ್ತಂದ್ರ ಭೂಮಿ ಮುಡಚಟ್ಟ ಆಗತತೆ ಅಂತ ಹೇಳ್ತಾರೆ ಕರೆ ಕರೆ ಇನ್ನು ನೀರೆ ಹಾ ತೆರಿ ಹೊರದ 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 ದಂಡಿಗೆ ನರಿ ಗಟ್ಟುತತೆ ಅಲ್ಲಿ ನೀರು ಮುಡಚಟ್ಟ ಆಗತತೆ ಅಂತ ಹೇಳ್ತಾರೆ ಹೌದು ಹೌದು ಇನ್ನು ಗಿಡ ಸಣ್ಣದಿದ್ದಾಗ ಸಣ್ಣ ಏನಾಗಂಗಿಲ್ಲ ಏನು ಇಲ್ಲ ಗಿಡ जरा ನೇಟಾಗಿ ಬಿರುಸಾಗಿ ನಿತ್ತಂದ್ರ ಗಿಡದ ಅಂಟಾಗಿ ಸೋರ್ಲ ಚಾಲು ಮಾಡತತೆ ಹೌದು ಗಿಡ ಮುಡಚಟ್ಟ ಆಗತತೆ ಮುಡಚಟ್ಟ ಐದ್ ತಿಂಗಳದಾಗಿ ಐದು ದಿವಸ ಹೆಣಮಗಳ ಮುಡಚಟ್ಟ ಆಗತಡ ನಿನ್ನಂತ ಬೀಜಗಳು ಭೂಮಿ ತಳime ಹುಟ್ಟಿ ಬರಲಕತ್ತ್ಯಾ ಇಲ್ಲಿ ಬಂದ ಹಾಡಲಕ ಇಲ್ಲಿ ಹಾಡಲಕ ಕೂ ಕುಳು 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 ಅವನ ಹಾಲು ಕುಡದ ಅಪ್ಪನ ಬೆಳೆಸಲಕ್ಕೆ ಬಂದದೀನಿ ಮತ್ತ ಅವನ ನೀನು ಜನ್ಮ ಅವನ ದಗದ ಮಾಡುದಿತ್ತು ಒಟ್ಟಿಯಾಗಿರ್ತ ಇನ್ ಹೊರಗೆ ಬರುತ್ತಡ ಇಲ್ಲ ಇದ್ರ ಕುತ್ತಿಗೆ ಮ್ಯಾಕ್ ಕಾಲಿಟ್ಟು ಕೊಲ್ದು ಹೋಗಿಬೇಕಾಗಿತ್ತು ಇದನ್ನ ಬರ್ತಿತ್ತ ಹೊರಗೆ ನೋಡ್ತೀನಿ ಇವನು ಗೋರಿ ಮ್ಯಾಕ್ ಕರಿಕಿ ಬೆಳಿತಿ ಸಣ್ಣಂಗೆ ಬರ್ತಿದ್ದ ನೀವು ಇಲ್ಲಿ ಇಲ್ಲ ಮತ್ತ ನಮ್ಮ ಇಸ್ಲಾಂ ಧರ್ಮದೊಳಗಿನ ಒಂದು ಲಗ್ನ ಸುದ್ದಿ ಹೇಳಿದಿ ಅಂದೇವಾಡಿ ಗೈಬಿ ಸಾಬ್ರ ಒಂದು ಮಾತು ಹೇಳ್ಯಾರ ಏನಂದ್ರಿ ಮಾಕಿ ಕদমಕ್ಕೆ ನೀಚೆ ಜನ್ನತ್ತ ಮಾತಾ ಸುಳ್ಳಲ್ಲ ಹೌದು ಹೌದು ಬಲಕ ತ್ಯಾಸ ಕಟ್ಟಾರ ಸುಳ್ಳಂದ್ರ ಮುರદેವ ನಿನ್ನ ಹಲ್ಲ ಗೋಧಿ ಮುರદેವ ನಿನ್ನ ಹಲ್ಲತೆ ಏನೋ ಅವರ ಇಸ್ಲಾಂ ಧರ್ಮದೊಳಗನ ಒಂದದಗದ ಮಾಡ್ತಾರೆ ಎಲ್ಲಾ ಕಡೆ ನಾ ತಾಳಿ ಕಡ್ತು ನಾ ತಾಳಿ ಕಡ್ತ ಅಂತ ಹೇಳ್ತಿ ಹೌದು ಹೌದು ನೀ ತಾಳಿ ಕಡ್ತೀಯ ಇಲ್ಲಿ ಎಲ್ಲ ಅದ ದೈವದವರು ತಾಳಿಯನ್ನ ಗಣಮಗ ಕಟ್ತಾನ ನಾನು ಇಲ್ಲಿ ಒಳಗಿಲ್ಲ ಇಲ್ಲ ಧರ್ಮದಲ್ಲಿ ಇಲ್ಲ கட்டங்கிலக நித்திர்ச்சர வரசல நீ மேடமார்கொந்தி பரசிய அது நாள் கபுல் அந்த கபுல் கேள் படதேரோட படதோ இல்லை வாங்க கையாக ಅಲ್ಲೇ ನೀ ತಾಳೆ ಕಡತೇನು ಹೆಣ್ಮಕ್ಳ ತಾಳೆ ಒಂದ ಮಾತು ಕೇಳುತ್ತೆ ಧರ್ಮದೊಳಗ ಧರ್ಮದೊಳಗೆ ಜನಿಸಿದವನು ಅದಿ ಈಗ ಮಣ್ಣು ಕೊಟ್ಟು ಬರ್ತಾರಲ್ಲ ಮಣ್ಣು ಕೊಟ್ಟು ಬರ್ತಾರ ಮಣ್ಣು ಕೊಡಬೇಕಾದ್ರೆ ಆ ಸತ್ತವನ ಒಂದು ಹೆತ್ ಕಲ್ಲು ಇಡ್ತಾರ ಕಾಳದೇಶಿಗ ಒಂದು ಕಲ್ಲು ಇಡ್ತಾರ ಆ ಎರಡು ಕಲ್ಲಿನ ಹೆಸರು ಏನ ಏನ ತಲೆದಿಮಿಗೆ ಒಂದ್ ಕಲ್ಲು ಇಡ್ತಾರ ಕಲ್ಲಿ ಇಡ್ತಾರೋ ಎರಡು ಕಲ್ಲಿನ ವಿಶೇಷ ಬಾರಿ ಜಿಡ್ಡನ ಯಾಕೆ ಬಿಡಿತಾರೀ ಆ ಭಾರಿ ಜಿಡ್ಡಿಗೆ ಆ ಸ್ಮಶಾನ ಭೂಮಿಗೆ ಏನು ಸಂಬಂಧ ಐತಿ ಹೇಳ್ರಿ ಮೌಲಾಕಕ್ಕ ನೋಡಿ ಗಾಂಡ ಬಂದ ಸ್ವತ ನಿಮ್ಮ ಪರಮಾತ್ಮ ಓಡಿ ಬಂದು ಓಡಿ ಬಂದ ಒಂದ ಹಿಡಿ ಮಣ್ಣ ಕೇಳ ಅಮ್ಮ ನೀನು ದೊಡ್ಡ ವಿದ್ರ ಯಾಕ ಬಂದಿದಾಗ ಎಲ್ಲ ತರಾ ಮಾಡಿ ಕೂತ್ರು ಸೃಷ್ಟಿ ಆಗ್ಲಿಲ್ಲ ಒಂದ ಭುವನೇಶ್ವರಿಗೆ ಕೈಯ ಮುಗದ ಕೇಳಾನು ಒಂದ ಹಿಡಿ ಮಣ್ಣ ಕೊಟ್ಟರೆ ಸೃಷ್ಟಿ ಮಾಡು ಕೇಳೋ ಮಣ್ಣ ನಿನಗ ಕುಡ್ತನ ಕರೆ ವಚನ ಒಂದ ಕೊಡಬೇಕು ಅಂದ್ರೆ ಈಗ ನಿನಗೆ ಹೆಂಗ ಬಂದಿ ಮಣ್ಣ ವೈಲ ಕಂದಮೆ ಆಗ ಹಂಗ ನೀನೆ ತಂದ ಕೊಡಬೇಕಪ್ಪ ನಂದ ನಾನಾಗ ಕೈಯೋರು ಆತ್ಮನ ಕೈಯಾಗ ಅಕ್ಕಿ ಮಣ್ಣ ಕೊಟ್ಟ ಬಳಕ ಗ್ವಾಂಬಿ ಎರಡ ತಯಾರ ಏ ಮೊದಲ ಡೊಗ್ಗಿ ಸಲಾಮ್ನ ಹೊಡೆದಿ ಆಹ್ವಾನಿ ಅದು ನಿಮ್ಮ ಅಪ್ಪ ದೊಡ್ಡ ಎದ್ರ ಬರಬಾರ್ದಾಗಿ ನಮ್ಮ ಪರಮಾತ್ಮ ಮಾಡ ಸೃಷ್ಟಿ ಯಾರನ್ನ ತೋಣ ಮಾಡಿದ ಸೃಷ್ಟಿ ದೊಡ್ಡ ವಿದ್ಯೆ ಕರಾರ ಕಂಡೀಷನ್ ಮಾಡ ವಿದ್ಯೆ ಓಡಿ ಕೂತಿದ್ದಿ ನಿನ್ನ ಕೈಯಾಗ ಮಳೆ ಹುಳ ಹುಟ್ಟುವ ತಗಿತ್ತ ಓಡಿ ಬಂದಿ ನನ್ನ ತನಕ ಅದು ನಮ್ಮ ಅವನ ಮುಂದೆ ನಿಂತ ಸಲಾಮ್ ಹೊಡೋದಿ ಹತ್ತು ಸಲ ಸೃಷ್ಟಿ ಮಾಡ್ಬೇಕತ್ತ ಸೃಷ್ಟಿ ಆಗುವಲ್ದ ಅಮ್ಮ ಒಂದ್ ಹಿಡಿ ಮಣ್ಣು ಕೂಡ ನನ್ನ ಕೈಯಾಗ ಅಂದಾಗ ಅವಾಗ ತಾಯಿ ಹೇಳ್ತಾಳ ತಾಯಿ ಏ ನಿನಗ ಮಣ್ಣು ಕೊಡ್ತನ ಕರೆ ಇಲ್ಲ ಅಂದಿಲ್ಲ ನನ್ನ ಕರಾರ ಕಂಡೀಷನ್ ಅದಾವ ಹೆಂಗ ನಿನಗ ನಾ ಮಣ್ಣು ಕೊಡ್ತನ ಈಗ ನೀನಾಗೆ ಹೆಂಗ ನನ್ನ ಮಣ್ಣ ಒಯ್ಲಕ್ಕ ಬಂದಿಯಲ್ಲ ಇದು ಅಡಿವಿ ಸಮ ಐತಿ ಕೆದರಿ ಕೊಟ್ಟ ಇಲ್ಲಿ ಗಾರಿ ಬೆಳತೈತಿ ಬರೀ ಮಾಡವ್ರ ಅಂದಾಗ ಅಂದ ಇವರ ಪರಮಾತ್ಮ ಈಗ ನಾನಾಗೆ ಹೆಂಗ ಮಣ್ಣು ಒಯ್ಲಕ್ಕ ಬಂದ ನಾನಾಗೆ ನಿನ್ನ ಮಣ್ಣು ತಂದು ವಚನ ಕೊಟ್ಟಾಗ ಮಣ್ಣ ಕೊಟ್ಲ ಮಣ್ಣು ಕೊಟ್ಲ ಅದಕ್ಕ ಈಗ ನೋಡ್ರಿ ಸತ್ತ ಮೇಲತ್ತ ಗಣಮಾಗ ನಾ ಬಂದ ಹೆಣಕ್ ಹೆಗಲ ಕೊಟ್ಟಾಕಿ ಮಣ್ಣು ತಂದಾಕಿ ಈ ಕಡಿ ಮಣ್ಣು ಕೊಡ್ಲತ್ತಿ ನಿಮ್ಮ ಅಪ್ಪಗಾಲ ನಿಮ್ಮ ತಳದಾಗ ಮಣ್ಣು ಕೊಟ್ಟ

ಹೆಣ್ಣಂದ್ರ ಹಣ್ಣ ಹಣ್ಣಂದ್ರ ಹೆಣ್ಣ ಇದು ಹೆಣ್ಣಿನ ಸ್ವರೂಪ ಭೂಮಿ ಇದ್ದಾಗನೆ ಬೀಜ ನಾಡತೀ ಈ ಮೂಲಕ ಭೂಮಿ ಇರ್ಲಿಕ್ಕೆ ಟೋಪಿಯಾಗಿ ಬಿತ್ಕೋತಿ ಈ ಬೀಜ ಎಲ್ಲ ಅದ ಬಿಟಾಗಿಲ್ಲ ಮಳಿಕೆ ಒಡಿ ಹಂಗಿಲ್ಲ ಮಳಿಕೆ ಸುಮ್ಮ ಒಂದು ಸಣ್ಣ ಉದಾಹರಣೆ ಹೇಳ್ತಾನೆ ಕೇಳ್ರಿ ಮಗ ಇರ್ಲಿ ಅದನ್ನ ನಂಗಿಲ್ಲ ಈಗ ಈಗ ಬರೇ ಭೂಮಿ ಮ್ಯಾಗ ಒಂದ್ ಗೊಂಜಾಳ ಹೌದು ಗೊಂಜಾಳ ನಾಟಿಗೆ ಹೇಳ್ಬೇಕಾದ್ರೂ ಹೆಂಗತೈತಿ ಗೊಂಜಾಳ ಬಿತ್ತಿದ ತಕ್ಷಣ ನಾಟಿಗೆ ಹೇಳ್ಬೇಕಾದ್ರ ಮ್ಯಾಲ ಸೊಟ್ಟಿ ತಗೊಂಡು ಹೇಳ್ತೈತಿ ಅದು ಹಂಗ ಹೇಳಂಗಿಲ್ಲ ನೋಡ್ರಿ ನೀವು ಗೊಂಜಾಳ ನಾಟಿಗೆ ಬಿತ್ತಿದ ತಕ್ಷಣ ಮ್ಯಾಲ ಸೊಟ್ಟಿ ತಗೊಂಡು ಹೇಳ್ತೈತಿ ಹಂಗ ಹೇಳಂಗಿಲ್ಲ ಆ ಸೊಟ್ಟೆ ಐತೆ ಅನ್ನ ಅಂಟ್ಲೇನ ಅದಕ್ಕೆ ಮತ್ತೊಂದು ಹುಳ ಬಂದ ಬೀಜ ಹತ್ತಿಲ್ಲ ಹೌದ್ ಹೌದ್ ಚಲೋ ತಂಗ ಎದ್ದ ಭೂಮಿಯಾಗ ಮಜಾರ್ಕಾರ ಮ್ಯಾಲ ಸೊಟ್ಟಿರ್ಲಿಕ್ಕೆ ಅಂದ್ರೆ ಭೂಮಿಯಾಗಿ ಮತ್ತೊಂದು ಹುಳ ಬಂದ ನಿನ್ನ ಮೇದ್ರ ಮೇಲೆ ಬರುತ್ತಿದ್ದ ಹಂಗ ಶರೀರ ಅನ್ನುವಂತ ಸೊಟ್ಟಿ ನಿನ್ನ ಜೀವಾತ್ಮದ ಮೇಲೆ ಸುತ್ತೈತಿ ಒಳ ಕೂತುಕೊಂಡ ಸುಮ್ಮ ಆಟ ಮಾ ಶರೀರ ಅನ್ನುವಂತ ಸ್ವಾಟಿ ನಿನ್ನ ಮೇಲೆ ಇರ್ಲಿಕ್ಕೆ ನೀ ಯಾವೆಲ್ಲ ಇರ್ತಿದ್ದಿರ್ತಿದ್ರು ಪಿಸಾಚಿಯಾಗಿ ತಿರುಗುತ್ತಿದ್ದಿ ಅಂತ ಪಿಸಾಚಿಯಾಗಿ ಕೂತ್ರು ನಾ ಬೇಕು ನಿತ್ರು ನಾ ಬೇಕು ಎದ್ರು ನಾ ಬೇಕು ಬೆದ್ರು ನಾ ಬೇಕು ನಾಣಿ ಸತ್ತ ಮೇಲೆ ಶೃಂಗಾರ ಮಾಡ್ಬೇಕಾದ್ರು ನಾ ಬೇಕು ಯಾವ್ದಕ್ಕೆಲ್ಲ ಬೇಕ ಅವಂಗೇತಿ ಮದ್ವೆ ಆದ ಬಳಕನ್ ಬಿಡು ಇದಲ್ಲ ಮತ್ತೊಂದ್ ಮತ್ತೊಂದಲ್ಲ ಮತ್ತೊಂದ್ ನಮ್ಮಲ್ಲಿ ಹೆಂಗ್ ಬೇಕಾದಂಗ ಮಾಡ್ಕೊಂಡ್ರ ನಡೀತೈತಿ ತಿಳ್ಕೊಂಡ್ ಅಟ್ ಹಗರ್ ಬಿಟ್ಟಿದ ಬಾರಿ ಜಿಡ್ಡ ಇದ್ದಂಗಿದೆ ಎಲ್ಲಾ ಜಿಡ್ ಬೇರೆ ಬಾರಿ ಜಿಡ್ ಬೇರೆ ಹಿಡ್ಕೋತು ಹರ್ಕೊಂಡ ಬಿಡತೈ ಪಾಲಿಗೆ ಬಂದದ್ ಬಿಡ ಬಿಡ ಹಂಗ ಈಗ ಏನ್ ಹೇಳದೇವ್ರ ದೊಡ್ಡದ ಗಂಡದೇವ್ರ ಹೆಚ್ಚಿಂದ ಆತು ಹೇಳ ಡಪ್ಪ ಕಾಸ ಉಂಟ್ರಿ ಡಪ್ಪು ತಂದು ಕೊಟ್ರೆ ಬಹಳ ಚಲೋ ಆಗ್ತಿತ್ತು ಕೊಡಂಗಿಲ್ಲ ಅವ್ ಕೊಡಂಗಿಲ್ಲ ಮೊದ್ಲ ವಿರೋಧ ಪಾರ್ಟಿ ಐತಿಯ ಮೊದಲ ಕಣ್ಮುಚ್ ಕಣ್ಮುಚ್ಕಾಯ್ ಗಂಡ ಕಾಲ ಹೀಗ ದೊಡ್ಡದಂತ ಹೌದು ಗಂಡ ದೇವರ ಸುದ್ದಿ ತಗದ ಕೊಡವೆ ನನ್ನ ಎದುರು ಗಂಡ ದೇವರ ದೊಡ್ಡ ಇದ್ದ ಸೀರೆ ಉಡಬಾರದು ಈಗ ಒಂದೊಂದು ಟೈಮ್ಗೆ ಸತ್ಯಭಾಮ ಎದ್ದ ಏನ್ ಮಾಡ್ತಾ ಸತ್ಯಭಾಮ ಕುತ್ತ ಶಕ್ತಿ ಪೂಜಾ

ಸತ್ಯ ಬಾಮನ ಮಳೆಯಾಗ ದೇವ್ರ ದೊಡ್ಡದ ಇದ್ರ ಸೀರಿ ಯಾಕ ಉಟ್ಟಾಗ ಭಸ್ಮೂರ್ನ ಹೊಡಿಬೇಕಾದ್ರ ನಿಮ್ಮ ವಿಷ್ಣು ಆವಾಗ ಭಸ್ಮ ಸೂರ್ನ ಸೀರೆ ಉಟ್ಟ ಮೋಹಿನಿ ಆತ ಕಾನ ಕಾನ ಉತ್ತತಿ ಆಟ ಓಡಿ ಬಿಟ್ಟು ಎಂತ ಗಂಡ ದೇವರೆಲ್ಲ ಸೀರೆ ಉಟ್ಟ ಕೃಷ್ಣ ಸೀರಿ ಉಟ್ಟ ಭೀಮ ಸೀರಿ ಉಟ್ಟ ಅರ್ಜುನ ಸೀರಿ ಉಟ್ಟ ವಿಷ್ಣು ಸೀರಿ ಉಟ್ಟ ಹೌದು ಕೀಚುಕಿನ ವಧ ಮಾಡ್ಬೇಕಾದ್ರೆ ಭೀಮ ಸೈನ ಸೀರಿ ಹುಟ್ಟ ಬಾದ ಗರಡಿ ಮನೆಯೊಳಗ ಕೌರವರ ಪಾಂಡವರ ಪಗಡಿ ಆಟ ಆಡ್ತಿದ್ರ ಪಗಡಿ ಆಟ ಆಡುವಂತ ಟೈಮ್ ಒಳಗ ಕೌರವರ ಕೈಯಾಗ ಸೋಲ ಪಾಂಡವರಿ ಹೌದ್ರಿ ವಸ್ತ್ರ ವೈಭರ ಮುತ್ತ ರತ್ನ ಆಸ್ತಿ ಅಂತಸ್ತ ಎಲ್ಲಾ ಸೋತ್ರ ಸೋತ ಬಳಕು ಅವರಿಗೆ ಏನಾಯ್ತು ಹನ್ನೆರಡು ವರ್ಷ ವನವಾಸ ಒಂದು ವರ್ಷ ಅಜ್ಞಾತ ವಾಸ ಬಂತು ಅಜ್ಞಾತ ಒಳಗ ರೂಪ ಬದಲಿ ಮಾಡಿ ನಿತ್ತಿರ ವಿರಾಟ್ ರಾಜನ ಮನಿವಳ ಯಾರ್ಯಾರ ನಕುಲ ಸಹದೇವ ಭೀಮ ಧರ್ಮ ಅರ್ಜುನ ದ್ರೌಪದ ಆರು ಮಂದಿ ರೂಪ ಬದಲಿ ಮಾಡಿ ನಿಂತ ಸ್ವತಃ ನಿಮ್ಮ ಅರ್ಜುನ ಒಂದು ವರ್ಷ ಸೀರೆ ಹುಟ್ಟ ಭರತನಾಟ್ಯ ಕಲಸು ಅಂತ ಹೆಂಗ ಸಾಗಿ ಪ್ರಮೀಳವಾಗಿ ನಿಂತಿದ್ದ ಯಾರ ವಿರಾಟ್ ರಾಜನ ಮನಿಯೊಳ ಗಂಡದೊಡದ ಗಂಡದೊಡದ ಗಂಡ ದೊಡ್ಡದ ಸೀರೆ ಆಗ ಸೀರಿಗೆ ಬೆಂಕಿ ಹತ್ತಿ ಹೇಳ್ತಿದ್ದಿ ಸೀರೆ ಕುಡ್ತಿ ಬೆಂಕಿ ಹತ್ತು ಸೀರಿ ಸೀರೆ ಉಡಬೇಕು ಈ ಸೀರಿ ಮೈಮಾ ತಿಳಿದಿಲ್ಲ ಮಾನ್ಯ ಒಂದ್ ದಗದಾಗೈತಿ ನೋಡಿದಿಲ್ಲ ಬರೇ ಸಿದ್ದರಾಮಯ್ಯನವರು ಬಸ್ ಫ್ರೀ ಮಾಡಿದಕ್ಕಾಗಿ ಒಂದಗದಾಗೈತ್ರಿ ಮನ್ನಿ ನಮ್ ಕಣ್ಣು ಮುಂದನ ಬರೇ ಟಿಕೆಟ್ ಫುಕಟ ಮಾಡಿದಕ್ಕಾಗಿ ಬಸ್ ಚಾರ್ಜ್ ಫ್ರೀ ಮಾಡಿದಕ್ಕಾಗಿ ಸೀರೆ ಊಟವನ್ನ ಪುಕಟ ಹೊಯ್ತಾರ ನಮ್ ಮೌಲಾಕ ಚಿಂತಿತ್ತಲ್ಲಿದ್ದ ಚಿಂತೆ ಬಿದ್ದಿತ್ತು ಸೀರೆ ಊಟ ಪುಕಟ್ಟಾರ ಇವೊಂದು ಶಾಲು ಸೀರೆ ಉಟ್ಕೊಂಡು ಬಂದಿದಲ್ಲಿ ಬಸ್ನಾಗ ಬಸ್ಸಿನಾಗ ಬಂದಿದ್ದ ನಾ ಕೂತಿರು ಸೀಟಿನ ಮ್ಯಾಗ ಇವ್ ಮಗಲಾ ಕೂತ ಮಗಲಾ ಕೂತಾಗ್ಯಪ್ಪ ಕಂಡಕ್ಟರ್ ಬೆರಕಿದ್ಳು ಟಿಕೆಟ್ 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 ಬಂದ್ಲು ಬರಬಾರ ನಮ್ಮ ಆಧಾರ್ ಕಾರ್ಡ್ ತೋರಿಸೀವು ನಾವೆಲ್ಲ ಕಡೆಯಾಕೀವಿ ಬತ್ತಲ್ಲ ಇವನು ಪಾಳಿ ಬತ್ತಲ್ಲ ಇವಂದ ಏನ್ ರೀ ಮೇಡಮ್ಮ ಮತ್ತು ಸೀರೆ ಉಟ್ಟೋರ್ನು ಪುಕಟ ಒಯ್ತೀರತ ನನ್ನ ಟ ಪುಕಟವೈ ನಾನು ಸೀರಿ ಸೀರೆ ಉಟ್ಟೇನಂದೆ ಏನು ಹೇಳ್ತಾಳೆ ಆಯ್ಕೆ ಅಂದಳು ನಿನ್ನೆಲ್ಲ ಪುಕಟ ಒಯ್ತೀನಿ ಕರೆ ರೂಲ್ಸ್ ಜರಾ ಚೇಂಜ್ ಐತಿ ಒಳಗೆ ಅಂದ್ರೆ ಏನು ಆಧಾರ್ ಕಾರ್ಡ್ ಆಧಾರ್ ಮಾ ಆಧಾರ್ ಕಾರ್ಡ್ದನ ಸಿಕ್ಕಾ ಎಲ್ಲಿ ಹೋಗ್ತೈತಿ ಮೀಸಿದ ಅಡಿಗೆನ ಬೆಂಕಿ ಹಚ್ಬೇಕಲ್ಲ ಅಲ್ಲಿ ಎಲ್ಲ ಇಲ್ವೋ ಸಿಕ್ಕ ಅಲ್ಲಿ ಸಿಕ್ಕ ಹೋದ ಯಾರು ತೋರ್ಸಿರ್ ನೋಡ ಇವನು ಕಚೇರಿಗೆ ಹೋದ ಸಣ್ಣಂಗ್ ನೀರು ತಂದ್ರಗಳು ಹೊರಗೆ ಹೌದು ಹೌದು ಅವಾಗ ಏ ಅಕ್ಕ ನಾ ಅಲ್ಲ ನಾ ಆಕೆ ಅಲ್ಲೇ ಅವ ಆಮ್ ಆಯ್ಕೆ ಕೂತಿದ್ರ ಇವ್ ಯಾಕಾಗ್ತಿದ್ ಈಗ ಬಂದು ಯಾವಾಗ ದುಡ್ಡವು ಈಗೇನ್ ಹೇಳೋ ಇರ್ಲಿ ಮಮ್ಮಕ್ಕ ಅಂದ್ರೆ ಏನ್ ಆತ್ ಬಿಡುಪ ಎಂತಾರ ಸೀರೆ ಉಟ್ಟಾರ ನಿಂತಾರಲ್ಲ ಸೀರೆ ಉಟ್ಟಾರ ಹೇಳದಿವು ನಾವನಿತ್ತ ಬಾಳ ತಕ್ಕ ಆಗೋದು ಬೇಡ ನಡಿಲಿ